I am cautioning and warning this government. I am cautioning and warning this government. If you bring and make a Waqf law in the present form, which will be violation of Article twenty-five, twenty-six and fourteen, it will lead to social instability in this country. It is had been rejected by the entire Muslim community. No Waqf property will be left. Nothing will be left, I say. You want to make India Viksit Bharat, we want Viksit Bharat. You want this country to take back into eighties and early nineties, it will be your responsibility. Because as a proud Indian Muslim, I will not lose an inch of my masjid. Forget about a masjid. I will not lose an inch of my dargah. I will not allow that. We will no more say and come and give a diplomatic talk over here. This is the house which I have to stand up and say honestly that my community, which who are proud Indians, it is my property, not given by anyone. You cannot snatch it away from me. Waqf is a form of a worship for me.
ಈಗ ಓವೈಸಿ ಹೇಳ್ತಾರೆ, ಈಗ ಇವತ್ತಿನ ಓವೈಸಿ ಹೇಳ್ತಾರೆ, ನಾವು ವಕ್ಫ್ ಭೂಮಿ ಬಿಟ್ಟು ಕೊಡೋದಿಲ್ಲ, ಮುಸ್ಲಿಂ ಬಿಟ್ಟು ಕೊಡೋದಿಲ್ಲ, ಬಿಟ್ಟು ಕೊಟ್ರೆ ಹತ್ತೊಂಬತ್ತು ನೂರ ಎಂಬತ್ತರಾಗ ಏನ್ ಗಲಾಟೆ ಆಗಿದೆ ಅದೇ ತರ ಆಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು? ಅಂದ್ರೆ ಇವರೆಲ್ಲ ಸಜ್ಜು ಮಾಡ್ಕೊಂಡಾರ ಅನ್ನೋ ಅರ್ಥ ಏನು? ಇವ್ರು ಏನ್ ಕೇಳ್ತಾರಲ್ಲ ಇವತ್ತು ಕುಂಭಮೇಳದಾಗ ಮೂವತ್ತು ಸಾವಿರ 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 ಅಂತ ಹೇಳ್ತಾರಲ್ಲ, ಇದು ಅವ್ರ ಅಜೆಂಡಾ ಇದು. ಯಾಕಂದ್ರೆ ಇಂದಿರಾ ಗಾಂಧಿ ಅವರು ಸತ್ತಾಗ ಎಷ್ಟು ಮಂದಿ ಕೊಲ್ಲಲ್ಪಟ್ಟಿದ್ದಾರೆ ಸಿಖ್ರು, ಇವತ್ತಿನವರೆಗೆ ಲೆಕ್ಕಕ್ಕಿಲ್ಲ ಇದು. ಯಾಕಂದ್ರೆ ಅವ್ರ ಅಜೆಂಡಾ ಅದು. ಸತ್ತಿದ್ದು ಅಲ್ಲಿ ಸಾವಿರ ಮಂದಿ ಎರಡ್ ಸಾವಿರ ಮಂದಿ ಮೇಲ್ಪಟ್ಟು ಸತ್ರು, ಸಾಧುಗಳನ್ನ ಕೊಂದ್ರು ಬಂದೂಕಾರಿಸಿ, ಅವಾಗ ಲೆಕ್ಕ ಇಲ್ಲ. ಅದೇ ತರ ಇದನ್ನು ಅನ್ಕೊಂಡ್ ಅನ್ಕೊಂಡಿದ್ದಾರೆ ಇವರು. ಯಾಕಂದ್ರೆ ನಾವು ಮಾಡಿದ ನಮ್ಗೇನ್ ಅನಿಸ್ತದೆ, ನಾವು ಏನ್ ಕೆಲಸ ಹಿಂದೆ ಮಾಡಿತ್ತು ಕೃತ್ಯ, ಅದು ಈಗನೂ ಏನನ್ನ ಸಣ್ಣ ಘಟನೆ ನಡೆದಿದೆ ಅದನ್ನೇ ಆಗಿರ್ಬೋದು ಅಂತ ಅನುಮಾನ ಬರ್ತದೆ. ಅದೇ ಕುಂಬಳಕಾಯಿ ಕಳ್ಳ ಯಾರಂದ್ರೆ ಹೆಗಲು ಮುಟ್ಟು ನೋಡ್ಕೊಂತಾರಂತಲ್ಲ, ಆ ತರ ಆಗಿದೆ ಇದು. ಸೊ ಇಲ್ಲಿ ಹಿಂದೂಗಳ ಎಚ್ಚರ, ಮೊದಲು ಹಿಂದೂ ಹಿಂದೂಗಳ ಎಚ್ಚರ ಆಗ್ಬೇಕು. ಜಾತಿ ಅದನ್ನ ನಮ್ಮ ನಮ್ಮ ನಡುವೆ ಇರ್ತಾವಲ್ಲ ವರ್ಣಗಳು ಭೇದಗಳು ಇವೆಲ್ಲ ಬಿಟ್ಟು ನಾವೆಲ್ಲರೂ ಒಂದೇ ಅನ್ಬೇಕು, ಅವಾಗೇ ಇದಾಗೋದು. ಇದು ಆಗಬೇಕಂದ್ರೆ ಈ ಸೋಕಾಲ್ಡ್ ಸಂಘಟನೆಗಳಿದಾವಲ್ಲ, ಇವು ಬ್ಯಾನ್ ಆಗ್ಬೇಕು ಫಸ್ಟ್, ಇವು ಬ್ಯಾನ್ ಆಗ್ಬೇಕು. ಯಾಕಂದ್ರೆ ಇವ್ರು ಬದುಕೋ ಸಲುವಾಗಿ ಇಲ್ಲದೇ ಇರೋ ತಾರತಮ್ಯವನ್ನು ಜನರ ಮಧ್ಯಕ್ಕೆ ಇದೆ ಅಂತೇಳಿ ತೋರಿಸ್ತಾ ಇದ್ದಾರೆ. ನೀವು ನೋಡಿ, ಸಹಜವಾಗಿ ನೋಡಿ, ನಾವೀಗ ಒಂದು ಸಿಟಿದಾಗಿದ್ದೀವಿ, ನಮ್ಮ ನಡುಕೆ ಯಾವತ್ತು ಇವನು ಕಳನ್ ಜಾತಿಯವನು ಮೇಲಿನ ಜಾತಿಯವನು ಬ್ರಾಹ್ಮಣ ಅಂತ ಇರೋದೇ ಇಲ್ಲ. ಓಣಿಯಲ್ಲಿ ಚಿಕ್ಕಪ್ಪ ಮಾವ ಅಣ್ಣ ಅಂಕಲ್ ಅನ್ಕೊಂತ ಓಡಾಡ್ತಿರ್ತೀವಿ. ಆಕ್ಚುಲಿ ಎಲ್ಲಿ ಈ ಸಮಸ್ಯೆ ಇದೆಯಲ್ಲ, ಇನ್ನೂ ಕೆಲವೊಂದು ರೂರಲ್ ಮೂಲೆ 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 ಗುಂಪಾಗಿದೆ ಹಳ್ಳಿ ಹಳ್ಳಿಗಳಿರ್ತಾವ, ಪ್ರಪಂಚ ಹೊರ ಪ್ರಪಂಚಕ್ಕೆ ದೂರಾಗಿ, ಅಲ್ಲಿ ಅದಾವ ಭೇದ ಭಾವಗಳು, ಇಲ್ಲ ಅಂತ ಹೇಳೋದಿಲ್ಲ. ಅಂತವ್ರ ಕಡೆ ಇವ್ರು ಯಾರನ್ನ ಹೋರಾಡಿದ್ ನೋಡಿದ್ರ ನೀವು? ಇವ್ರು ಎಷ್ಟೋ ಇದ್ರು ಸಿಟಿದಲ್ಲೇ ಹೋರಾಡೋದು, ಸಿಟಿದಲ್ಲೇ ಹೋರಾಡೋದು. ಯಾಕಂದ್ರೆ ಸಿಟಿದಲ್ಲೇ ಏನಾದ್ರು ದುಡಿಮೆ ಸಿಗ್ತದೆ, ಉತ್ಪನ್ನ ಸಿಗ್ತದೆ ಇವ್ರಿಗೆ. ಇವ್ರು ಈ ಹೆಸರ ಮೇಲೆ ಬಹಳ ಬಹಳ ಕೆಲಸಗಳು ಮಾಡ್ತಾ ಇದ್ದಾರೆ. ಒಂದು ಸಂಘಟನೆ ಅಂತ ನಾನು ಯಾರನ್ನೂ ಹೆಸರಿಟ್ಟು ಹೇಳ್ತಾ ಇಲ್ಲ. ಇವ್ರಿಗೆ ಎಲ್ಲಿನೂ ಧರ್ಮ ಜಾತಿ ಇದೆಲ್ಲ ಏನಿಲ್ಲ, ತಮ್ಮ ಬದುಕುವ ಸಲುವಾಗಿ ಏನನ್ನ ಒಂದು ಬೆಂಕಿ ಹಚ್ಬಿಡೋದು.
ಈ ತಾವು ಬದುಕಬೇಕು. ನಾನು ನೋಡಿದ್ದೀನಿ ಕೆಲವೊಂದು ಮಂದಿ ಈ ನಾಯಕರಿದ್ದಾರೆ, ಈ ಅಂಬೇಡ್ಕರ್ ಫೋಟೋ, ಬಾಬಾ ಸಾಹೇಬ್ ಫೋಟೋ, ಸಂವಿಧಾನ ಹೆಸರ ಮೇಲೆ ಸಂವಿಧಾನವನ್ನು ಯಾವ ಮೂಲಕ ಗೌರವಿಸೋದಿಲ್ಲ ಅವರು ತಮ್ಮ ಜೀವನದಲ್ಲಿ. ಮೊದಲನೇ ಹೆಂಡತಿ ಇರ್ತಾರೆ, ಜೀವಂತ ಇರ್ತಾರೆ, ಎರಡನೇ ಹೆಂಡತಿ ಮಾಡ್ಕೊಂಡಿರ್ತಾರೆ. ಅವ್ರಿಗೊಂದೆರಡು ಮಕ್ಕಳು, ಇವ್ರಿಗೊಂದು ಮೂರು ಮಕ್ಕಳು ಮಾಡಿರ್ತಾರೆ. ಇವ್ರಿಗೆ ಅಲ್ಲಿ ಸಂವಿಧಾನ ಸಂವಿಧಾನ ನೆನಪು ಬರೋದಿಲ್ಲ. ಇವ್ರು ಹಪ್ತಾ ವಸೂಲಿ ಮಾಡೋ ಟೈಮ್ನಾಗ ಸಂವಿಧಾನ ನೆನಪು ಬರೋದಿಲ್ಲ. ಇವ್ರು ಲೂಟಿ ಮಾಡೋ ಟೈಮ್ನಾಗ ಸಂವಿಧಾನ ನೆನಪು ಬರೋದಿಲ್ಲ. ಇವ್ರು ಸಂವಿಧಾನ ನೆನಪು ಬರೋದು ಯಾವಾಗ? ದೇಶಕ್ಕೂ ಎನ್ ಆರ್ ಸಿ ಬಂತು, ಸಿ ಸಿ ಎ ಬಂತು, ಏಕನಾಗರಿಕ ಸಂಹಿತೆ ಬಂತು, ತ್ರೀ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾರೆ. ಇಂಥ ಟೈಮ್ನಾಗೆ ಸಂವಿಧಾನ ನೆನಪು ಬರ್ತದೆ. ಇದೇ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರು ಹೇಳಿದ್ರು ಒಂದು ಟೈಮ್ನಾಗೆ, ಕಾಲಕ್ಕ ಕಾಲಕ್ಕೆ ತಕ್ಕಂಗೆ ನಾವು ಸಂವಿಧಾನವನ್ನು ಬದಲಾಯಿಸೇ ತೀರ್ತೀವಿ ಅಂತೇಳಿ. ಅದ್ರ ಮೇಲೆ ಇವರು ಹೋರಾಟ ಯಾಕೆ ಮಾಡಲಿಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರೇ ಹೇಳಿದ್ದಾರೆ ಮುನ್ನೋಟದಲ್ಲಿ, ನಾನು ಈಗಿನ ಸ್ಥಿತಿ ಪ್ರಕಾರ ಈಗಿನ ಕಾಲಕ್ಕೆ ತಕ್ಕಂಗೆ ಈ ಸಂವಿಧಾನ ರಚನೆ ಮಾಡಿದ್ದೀನಿ, ಇದು ಕಾಲಕ್ಕೆ ತಕ್ಕಂಗೆ ಯಾರು ಹೆಂಗೆ ವಾಪಸ್ಕೊಳ್ತಾರೋ ಅವ್ರಿಗೆ ಬಿಟ್ಟಿದ್ದು. ಆಯಾ ಕಾಲಕ್ಕೆ ತಕ್ಕಂಗೆ ಸಂವಿಧಾನ ಬದಲಿ ಆಗ್ಲೇಬೇಕು. ಸಂವಿಧಾನ ಬದಲಿ ಅಂದ್ರೆ ಬೇಸ್ ಬದಲಿ ಆಗ್ತಂತ ಅರ್ಥ ಅಲ್ಲ. ಹೀಗೆ ಒಂದು ಒಂದು ಹೊಸ ಕಾನೂನು ತರ್ತಾರೆ. ಈಗ ಬಿ ಎನ್ ಎಸ್ ತಂದ್ರು, B B B S A ತಂದ್ರು. ಹೆಂಗ್ ತಂದ್ರವು? ನಾವು ಈ ಮೆಕಾಲೆ ಲಾನಲ್ಲೇ ಇರ್ಬೇಕಾ ಇನ್ನುವರೆಗೆ? ಮೆಕ ಲಾರ್ಡ್ ಮೆಕಾಲೆ ಮಾಡಿದ್ದ ಕಾನೂನಿನಲ್ಲೇ ನಾವು ಬದುಕ್ಬೇಕಾ? ಹದಿನೆಂಟುನೂರ ಅರವತ್ತಾರು, ಹದಿನೆಂಟುನೂರ ಹದಿನೆಂಟುನೂರ ಎಪ್ಪತ್ತು ಇದ್ರೆ ಅದೇ ಕಾನೂನ್ದಾಗಿರ್ಬೇಕಾ? ಇನ್ನು ಬದಲಾವಣೆ ಆಗ್ಲೇಬೇಕು ಕಾಲಕ್ಕೆ ತಕ್ಕಂಗೆ. ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ, ಮೋಸ ಮೋಸ ಮಾಡೋರ್ಗೆ ನಾನಾ ದಾರಿ ಅದಾವು, ಅವನ್ನೆಲ್ಲ ಹತ್ತಬೇಕಂದ್ರೆ ಹೊಸ ಹೊಸ ತರಲೇಬೇಕು, ಟೆಕ್ನಾಲಜಿ ಹೆಚ್ಚಿಗೆ ಆಗ್ತಾ ಇದೆ. ಸೊ ಅಂದ್ರೆ ಸಂವಿಧಾನ ಬದಲಾವಣೆ ಅಂದ್ರೆ ಇವ್ರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಮೂಲವನ್ನೇ ತಿರುಸ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ತಿಳ್ಕೊಂಡಿಲ್ಲ, ಅವ್ರಿಗೂ ಗೊತ್ತು ಮೂಲವನ್ನು ತಿರ್ಚಾಕ್ ಬರೋದಿಲ್ಲ ಅನ್ನೋದು ಅವ್ರಿಗೂ ಗೊತ್ತೈತಿ. ಪ್ರಿಯಾಂಬಲ್ನ ತಿರುಚಲಿಕ್ಕೆ ಯಾರ ಕಡೆ ಆಗೋದಿಲ್ಲ ಅಂತ ಅವ್ರಿಗೂ ಗೊತ್ತೈತಿ. ಅಮೆಂಡ್ ಮಾಡ್ಬೋದು, ಅಮೆಂಡ್ ಮಾಡಿ ಬೇಸಿಕ್ ನಿಮಗೆ ಬೇಸಿಕ್ ರೂಲ್ಸ್ ಯಾರು ಟಚ್ ಮಾಡಕ್ಕೆ ಬರೋದಿಲ್ಲ. ಇವನ್ ಸುಪ್ರೀಂ ಕೋರ್ಟ್ ಆಗ್ಬೋದು, ಯಾರು ಯಾವ ವ್ಯಕ್ತಿಗೆ ಇಲ್ಲ. ಭಾರತ ದೇಶ ಸಂವಿಧಾನ ಮೂಲವನ್ನು ಬದಲಿ ಮಾಡಕ್ಕೆ ಯಾರಿಗೂ ತಾಕತ್ತಿಲ್ಲ, ಅದು ಆಪ್ಷನೇ ಇಲ್ಲ ಸಂವಿಧಾನದಲ್ಲಿ. ಸಂವಿಧಾನದಲ್ಲಿ ಆಪ್ಷನ್ ಇರೋದು ಯಾವುದು? ಇದೇ ಸಂವಿಧಾನ ತಿರುಚಿದವ್ರ ಬಗ್ಗೆ ಇವತ್ತಿನ ಸರ್ಕಾರ ಈ ಹೋರಾಟಗಾರರು ಯಾಕೆ ಹೋರಾಡ್ತಾ ಇಲ್ಲ? ನಮ್ಗೆ ನಲವತ್ತೆರಡನೇ ಅಮೆಂಡ್ಮೆಂಟ್ ನಮ್ಗೆ ಏನಂತಾರೆ ಗೊತ್ತೇ ನಿಮಗೆ? ಇಂದಿರಾ ಗಾಂಧಿ ಮಾಡಿದ ಅಮೆಂಡ್ಮೆಂಟ್ ಮಿನಿ ಸಂವಿಧಾನ ಅಂತಾರೆ, ಮಿನಿ ಕಾನ್ಸ್ಟಿಟ್ಯೂಷನ್ ಅಂತಾರೆ. ಟೋಟಲ್ ಕಾನ್ಸ್ಟಿಟ್ಯೂಷನ್ನೇ ಬದಲಾವಣೆ ಮಾಡಿಬಿಟ್ಟಿದ್ರು ಅಮ್ಮ. ರಾಷ್ಟ್ರ ಪ್ರಧಾನಮಂತ್ರಿ ಮೇಲಾಗ್ಲಿ, ಸ್ಪೀಕರ್ ಮೇಲಾಗ್ಲಿ ಯಾವ ಕೇಸು ನಡೆಯಂಗಿಲ್ಲ, ಯಾವ ಎಂಕ್ವೈರಿ ನಡೆಯಂಗಿಲ್ಲ, ಕೇಸ್ ಹಾಕಕ್ಕೆ ಬರೋದಿಲ್ಲ, ಆ ತರ ಮಾಡಿಟ್ಬಿಟ್ಟಿದ್ದಳು. ಯಾಕೆ ಯಾರು ಸಂವಿಧಾನ ಹಾಳು ಮಾಡಿದ್ದು? ಬೇಸಿಕ್ ಸ್ಟ್ರಕ್ಚರ್ನ ಕೊಂದಿದ್ದವ್ರು ಯಾರು? ನೀವು ಸೆಕ್ಯುಲರ್ ಸೆಕ್ಯುಲರ್ ಅಂತ ಪದ ತಂದು ಸೇರಿಸ್ಬಿಟ್ಟಿದ್ರಿ ಅಮೆಂಡ್ಮೆಂಟ್ ಮಾಡಿ. ಅದ್ ಮಾಡೋದು ಅವಶ್ಯಕತೆ ಏನಿತ್ತು? ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಬೇಸಿಕ್ ನಲ್ಲೇ ಇದೆ ಸೆಕ್ಯುಲರ್ ಅನ್ನೋದು. ನಾವು ಸೌಭ್ರಾತೃತ್ವ ಅನ್ನೋದು ನೀವು ಅಮೆಂಡ್ಮೆಂಟ್ ಮಾಡ್ತಂದ ಹಾಗೆ ಸಿಗಿಸ್ಬೇಕಾಗಿಲ್ಲ ಅಲ್ಲಿ. ಮತ್ ನೀವ್ಯಾಕೆ ಹಂಗ್ ಮಾಡಿದ್ರಿ? ಅದ್ರ ಬಗ್ಗೆ ನೀವ್ಯಾಕೆ ಹೋರಾಡಿಲ್ಲ? ಅಂದ್ರೆ ಯಾವುದೋ ಒಂದು ಪಕ್ಷದ ಕೃಪಾಪೋಷಿತ ಸಂಘಟನೆಗಳಾಗ್ಬಿಟ್ಟವು.
ಸಂವಿಧಾನ ಅಂದ್ರೆ ಯಾವುದೋ ಒಂದು ಪಕ್ಷದ ಕೃಪಾಪೋಷಿತ. ನೀವು karnataka ರಾಜ್ಯಕ್ಕೆ ಬರ್ರಿ, ಈಗ ಈಶ್ವರಪ್ಪ ಮಿನಿಸ್ಟರ್ ಇದ್ದಾಗೆ ಒಂದು ಸೂಸೈಡ್ ಆಗಿದ್ದಂತೇಳಿ ಇಡೀ ಬಿಜೆಪಿ ಪಕ್ಷವನ್ನೇ ಅಡ್ಡ ನಿಂತ ಅವ್ರನ್ನ ರಿಸೈನ್ ರಾಜೀನಾಮಾ ಮಾಡಿಸಿತ್ತು. ಈಗ ಮತ್ತೆ ಇನ್ನೊಬ್ಬ ಮಂತ್ರಿ ಮೇಲೆ, ಅದೇ ಈಗಿರೋದು ಅಧಿಕಾರ ಪಕ್ಷದಾಗೆ ಇನ್ನೊಬ್ಬರು ಮಂತ್ರಿ ಮೇಲೆ ಆರೋಪಣ ಬಂತು. ಏನ್ ಮಾಡಿದ್ದಾರೆ? ಎಲ್ಲೋಗಿದ್ ಸಂವಿಧಾನಲ್ಲಿ? ಅಲ್ಯಾಕೆ ಹೋರಾಟ ಬಂದ್ ಮಾಡಿಲ್ಲ? ಅಲ್ಯಾಕೆ ಕಾನೂನು ಕಿಮ್ಮತ್ತಿಲ್ಲ? ಒಂದು ಪಕ್ಷ ಅಂದ್ರೆ ಇವ್ರು ಎಲ್ಲರೂ, ನಾವು ನೀವು ನೋಡಿ ಅಬ್ಸರ್ವ್ ಮಾಡಿಬೇಕಾದ್ರೆ ಪ್ರತಿ ಸಂಘಟನೆನೂ ಒಂದು ಪಕ್ಷಕ್ಕೆ ಟೈಅಪ್ ಆಗ್ಬಿಟ್ಟಿದೆ. ಆ ಪಕ್ಷ ಏನ್ ಹೇಳಿದ್ರೆ ಅದನ್ನೇ ಮಾಡೋದು, ಬೀದಿಗಿಳಿಯೋದು, ಅದ್ರ ಹೆಸರ ಮೇಲೆ ಗುಂಡಾಗಿರಿ ಮಾಡೋದು, ದಾದಾಗಿರಿ ಮಾಡೋದು, ಇದು ಸಹಜ ಆಗ್ಬಿಟ್ಟಿದೆ. ಇದನ್ನು ಎಲ್ಲ ಹೋಗಲಾಡಿಸ್ಬೇಕಂದ್ರೆ ಜನರಲ್ಲೇ ಒಗ್ಗಟ್ಟು ಬರಬೇಕು. ನಾ ಎರಡ್ ಸಾವಿರ ಕೊಟ್ಟೆ, ಬಸ್ ಬಸ್ ಫ್ರೀ ಕೊಟ್ಟೆ, ಯಾರ ದುಡ್ಡು ಯಾರು ಕೊಡ್ತಾ ಇದಾರೆ ಇವರು? ಅವ್ರಿಗೆ ಮತ ಹಾಕಿದೆ ಆಯ್ತು, ನೀವು ಅವ್ರಿಗೆ ಮತ ಹಾಕಿದಾರೆ, ನೀವು ಮತ್ತೆ ಒಳ್ಳೆ ತಗೊಳ್ಳೋದು ಹೆಂಗ್ ತಗೊಂತ ಇದ್ದಾರೆ ಗೊತ್ತಾಗ್ತಾ ಇರ್ಬೇಕು ಜನಕ್ಕೆ. ಜನಕ್ಕಿಗೆ ಪ್ರತಿಯೊಂದು ರೇಟ್ ಏರ್ಸಿದ್ದಾರೆ, ಪ್ರತಿಯೊಂದಕ್ಕೆ ಹೇಳ್ತಾರೆ ಇವರು. ಸೆಂಟ್ರಲ್ ಗೌರ್ಮೆಂಟ್ ನಾಲ್ಕು ಲಕ್ಷ ಕೊಡ್ಬೇಕು, ನಾಲ್ಕು ನಾಲ್ಕು ಲಕ್ಷ ಕೋಟಿ ಕೊಡ್ಬೇಕು, ಐದು ಲಕ್ಷ ಕೋಟಿ ಕೊಡ್ಬೇಕು ಅಂತೇಳಿ ನಿನ್ನೆ ಪೇಪರ್ ಸ್ಟೇಟ್ಮೆಂಟ್ ನಲ್ಲಿ ಅದೇ ಕೇಳ್ತಾರೆ ಒಂದು ಮಿನಿಸ್ಟರ್. ಏನಂತೇಳಿ, ನಾವ್ ಯಾಕೆ ಟ್ಯಾಕ್ಸ್ ತುಂಬಬೇಕು, ಅವ್ರ ಕಡೆ ಭಿಕ್ಷಾ ಬೇಡಬೇಕಾ? ಸ್ವಾಮಿ, ಇದು ಕಾ ಈ ಕಂಟ್ರಿ, ಈ ಕಾನ್ಸ್ಟಿಟ್ಯೂಷನ್ ಹೆಂಗಿದೆ? ಹ ನಿಮ್ಮ ನಿಮ್ಮ ಸೆಕ್ಟರ್ ಒಂದಿದ್ರೆ ಅವ್ರ ಸೆಂಟ್ರಲ್ ಸೆಕ್ಟರ್ ಒಂದಿರ್ತದೆ. ನೀವು ಭಿಕ್ಷಾ ಬೇಡಿದಂಗಲ್ಲ, ನೀವು ಹೊಂದಾಣಿಕೆ ಮಾಡ್ಕೊಂಡು ಯೂನಿಯನ್, ಇದು ಯೂನಿಯನ್ ಗೌರ್ಮೆಂಟ್, ಇದು ನೀವು ಎಲ್ಲಾ ರಾಜ್ಯಗಳು ಸೇರಿ ಒಂದು ಕೇಂದ್ರ ಆಡಳಿತಕ್ಕೆ ಬಂದಾಗೆ ನೀವು ಕೆಲವೊಂದು ನೀವು ಮಾಡಬೇಕು, ಕೆಲವೊಂದು ಅವ್ರು ಮಾಡ್ಬೇಕಾಗ್ತದೆ. ರೂಲ್ಸ್ ನಿಮ್ಮ ಹದ್ದಿನಲ್ಲಿ ಕೆಲವೊಂದು ಇರ್ತದೆ, ಅವ್ರ ಹದ್ದಿನಲ್ಲಿ ಕೆಲವೊಂದು ಇರ್ತದೆ. ನೀವು ಜನರಿಗೆ ಏನಂತ ಮಾಹಿತಿ ಕೊಡ್ತಾ ಇದ್ರಿ ಅಂದ್ರೆ, ಕೇಂದ್ರ ಕೊಟ್ರೆ ನೀವು ತಗೋಬೇಕಾ? ಅದು ಕೇಂದ್ರ ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ತಗೊಳಕ್ ಹಕ್ಕಿಲ್ವಾ? ಸರಿ ಹೇಳ್ತಾರೆ, ಅದು ಕನೀಸ ಅದನ್ನು ಲೆಕ್ಕಪತ್ರ ಸಮೇತ ಹೇಳ್ತಾರ, ಅದು ಇಲ್ಲ. ಉಡಾಪೆ ಸಮಾಧಾನ, ಉಡಾಪೆಯಾಗಿ ಮಾತಾಡೋದು. ಹ ಒಂದು ಹನ್ನೆರಡು ಲಕ್ಷ ಇನ್ಕಮ್ ಮಿತಿ, ಆರು ಲಕ್ಷ ಇದನ್ನ ಹನ್ನೆರಡು ಲಕ್ಷ ಇನ್ಕಮ್ ಮಿತಿ ಏರ್ಸಿದ್ರೆ ಎಂಬತ್ತು ಸಾವಿರ ರೂಪಾಯಿ ಒಂದು ಪರ್ಸೆಂಟ್ ಟ್ಯಾಕ್ಸ್ ಪೇರ್ ಉಳಿತದೆ. ಅದರಿಂದ ಏನ್ ಏನ್ ಲಾಭ ಆಗ್ತದಂದ್ರೆ ಜನರಿಗೆ ಏನ್ ಮಾಹಿತಿ ಕೊಡ್ತಾ ಇದ್ರಿ ನೀವು? ಎರಡು ಸಾವಿರ ರೂಪಾಯಿ ಒಬ್ರು ಕೊಡ್ತಾರೆ, ಅದರಿಂದ ಯಾರಿಗೆ ಲಾಭ ಆಗ್ತಾ ಇದೆ? ಎಲ್ಲಿಂದ ತಗೊಂಡು ಕೊಡ್ತಾ ಇದ್ರಿ ನೀವು? ಅದು ಸೆಂಟ್ರಲ್ ಗೌರ್ಮೆಂಟ್ ಈ ರಾಜ್ಯಕ್ಕೆ ಕೊಟ್ಟಿಲ್ಲ ಅದು ಸವಲತ್ತು. ಭಾರತ ದೇಶದಾಗ ಎಷ್ಟು ಜನ ಟ್ಯಾಕ್ಸ್ ಪೇರ್ಸ್ ಇದ್ರೆ ಅಷ್ಟು ಮಂದಿಗೆ ಬೆನಿಫಿಟ್ ಆಗೋಂಗ್ ಮಾಡಾರಲ್ಲ. ನೀವು ಒಂದ್ ರಾಜ್ಯಕ್ಕೆ ಕೊಡ್ತಾ ಇದ್ರಿ, ನಿಮ್ಮ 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 ಬಾಳೆ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋ ಸಲುವಾಗಿ, ನಿಮ್ಮ ಬಾಳೆ ನಡೆಯೋ ಸಲುವಾಗಿ ನೀವೇನ್ ಮಾಡ್ತಾ ಇದ್ರಿ? ನೀವು ಒಂದು ಫ್ರೀಸ್ ಅಂತ ಹೇಳಿ ಇಟ್ಬಿಟ್ಟು ಜನರು ಮೋಸ ಮಾಡ್ತಾ ಇದ್ರಿ. ಜನರ ಮುಂದೆ ಸಂವಾದ ಮಾಡ್ರಿ, ಬಂದು ಸಂವಿಧಾನದಾಗ ಏನೈತಿ ಹೇಳ್ರಿ, ಬಂದು ಹೇಳಲಿಕ್ಕೆ ತಯಾರಿಲ್ಲ ಯಾರು. ಇವ್ರಿಗೆ ತಾಕತ್ತೂ ಇಲ್ಲ ಹೇಳಕ್ಕೆ. ಆಮೇಲೆ ಮೀಡಿಯಾದವ್ರು ಇದರಲ್ಲಿ ಮೀಡಿಯಾದವ್ರು ಸಹಿತ ಪ್ರಶ್ನೆ ಪ್ರಶ್ನೆ ಕೇಳೋದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ. karnataka ಮೀಡಿಯಾದಲ್ಲಿ ಒಂದು ಮಿನಿಸ್ಟ್ರಿ ಯಾವ್ದನ್ನ ಒಂದು ಅನೌನ್ಸ್ಮೆಂಟ್ ಮಾಡಿದ್ರೆ ಅವನಿಗೆ ತಿರುಗಿ ಪ್ರಶ್ನೆನೇ ಕೇಳ್ತಾ ಇಲ್ಲ, ಅವ್ರು ಹೇಳೋದು ಹೇಳಿ ಹೋಗ್ಬಿಡ್ತಾ ಇದ್ದಾರೆ. ಅದನ್ನ ಜನರಿಗೆ ಕ್ಲಾರಿಫಿಕೇಶನ್ ಮಾಡೋರು ಯಾರು?
ಮೀಡಿಯಾದವ್ರು ಮಾಡ್ಬೇಕಲ್ಲ. ಈಗ ನಾನು ಒಂದು ಸ್ಟೇಟ್, ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿಂದ ಒಂದು ವ್ಯಕ್ತಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದ್ರೆ ಈಗ ಎಂಬತ್ ಸಾವಿರ ರೂಪಾಯಿ ಮಹಾನ ಅಂತ ಕೇಳ್ತಾನೆ ಒಂದು ನಾಯಕ ಅಂದ್ಮೇಲೆ ದಾ ಅದನ್ನೇ ಟ್ರೋಲ್ ಮಾಡ್ತಾರೆ ಇವರು. ಎನ್ ಎಂಬತ್ ಸಾವಿರ ರೂಪಾಯಿ ನಿಮ್ಗೆ ಟ್ಯಾಕ್ಸ್ ಉಳಿದ್ರೆ, ಉಳಿತಾಯ ಮಾಡಿದ್ರೆ ಇದು ಏನ್ ಮಹಾನ್ ಇಲ್ಲ, ಯಾಕೆ ಮಹಾನ್ ಇಲ್ಲ ಅಂತ ಅಲ್ಲೇ ನಿಲ್ಸ್ ಕೇಳ್ಬೋದಲ್ಲ. ಮೀಡಿಯಾದವ್ರಿಗೆ ಹಕ್ಕಿಲ್ಲೇನು? ಜನರಿಗೆ ಗೊತ್ತಾಗ್ಬೇಕಲ್ಲ, ಅಲ್ಲಿಂದ ಅವ್ರು ಆನ್ಸರ್ ಮಾಡ್ತಾರೋ ಅಥವಾ ಅಲ್ಲಿಂದ ಪರಾರಿ ಆಗ್ತಾರೋ ಗೊತ್ತಾಗ್ತದಲ್ಲ. ಆ ಮಾತು ಕೇಳಿದಾಗ ನೀವು ಅಬ್ಸರ್ವ್ ಮಾಡಿ, ಸಿಂಗಲ್ ವೇ ಇರ್ತದೆ ಮೀಡಿಯಾದಲ್ಲಿ, ಸಿಂಗಲ್ ವೇ. ಅವರು ಅವ್ರೇನು ಹೇಳ್ಬೇಕಾದ್ರೆ ಹೇಳ್ಬಿಡೋದು, ಹೋಗ್ಬಿಡೋದು. ಮೀಡಿಯಾದವ್ರು ಕ್ವಶನ್ ಮಾಡಿದ್ರೆ ಅದು ಅದನ್ನ ಬರೋದೇ ಇಲ್ಲ. ಯಾವ್ದ್ಯಾವ್ದೋ ಪ್ರೋಗ್ರಾಮ್ ಹಾಕೋದು. ಜನರಿಗೂ ನೀವು ಕರೆಕ್ಟ್ ಮಾಹಿತಿ ಕೊಡ್ಬೇಕಂದ್ರೆ ಮೀಡಿಯಾ ಮೀಡಿಯಾ ಮನಸ್ಸು ಮಾಡಿದ್ರೆ ಇದ್ದ ಗೌರ್ಮೆಂಟ್ ಬೀಳಿಸ್ಬೋದು. ಯಾವುದು ತಾಕತ್ತಿಲ್ಲ ನಿಮ್ಮಂತ ನಮ್ಮಂತವನು ಸಹಿತ ನಾಯಕನ್ ಮಾಡ್ಬೋದು ಮೀಡಿಯಾ ಮನಸ್ಸು ಮಾಡಿದ್ರೆ. ಬಟ್ ಮೀಡಿಯಾ ಸಹಿತ ಕೆಲವೊಂದು ಮೀಡಿಯಾ ಹೇಗಾಗ್ಬಿಟ್ಟಿದ್ದಾವೆ, ಪುಡಾರಿಗಳನ್ನ ಲೀಡರ್ ಮಾಡ್ತಾ ಇದ್ದಾರೆ. ವಾಚಾಲತ್ವ ಇದ್ದವ್ರನ್ನ ತಗೊಂಡ್ ಬಂದು ಮೀಡಿಯಾ ಡಿಬೇಟ್ ನಲ್ಲಿ ಕುಂದಿರ್ಸ್ಕೊಳ್ಳೋದು, ಅವನ್ನೊಂದು ದೊಡ್ಡ ಹೀರೋ ಮಾಡ್ಬಿಡೋದು.